ನಮಸ್ತೆ. ಸೆಂಟ್ರಲ್ ಗವರ್ನಮೆಂಟಿಂದ ಜಾಬ್ ಕಾಲ್ಫಾರ್ ಆಗಿದೆ ಅಂತಂದರೆ ಅದ್ರ ಬಗ್ಗೆ ನಾವು ಹೆಚ್ಚು ಮಾಹಿತಿನ ತಿಳ್ಕೊಳ್ಳುವಂಥದ್ದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನ ವೆಬ್ಸೈಟಲ್ಲಿ. ಇತ್ತೀಚೆಗೆ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಡ್ವರ್ಟೈಸ್ಮೆಂಟ್ನ ಕೊಟ್ಟಿದ್ದಾರೆ. ಫೇಸ್ 12 ಎಕ್ಸಾಮ್ ಕಾಲ್ಫಾರ್ ಆಗಿದೆ. ಹಾಗಾದರೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು? SLC complete ಆಗಿರುವಂಥ ಮಕ್ಕಳು, ಹಾಗೆಯೇ PU complete ಆಗಿರುವಂಥವರು, ಹಾಗೆ ಡಿಗ್ರಿ ಮೂರು ಜಾನಲ್ಲಿರೋರಿಗೂ ಕೂಡ ಜಾಬ್ ಕಾಲ್ಫಾರ್ ಆಗಿದೆ. ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆ ದಿನಾಂಕ ಈ ತಿಂಗಳ 18ನೇ ತಾರೀಕು. ಎಕ್ಸಾಮ್ಸ್ ಯಾವಾಗ, ಅದು ಕೂಡ ಅವ್ರು ಡೇಟಸ್ ಆಲ್ರೆಡಿ ಕೊಟ್ಟಿದ್ದಾರೆ. 6ರಿಂದ 8ನೇ ತಾರೀಕು ಮೇ ತಿಂಗಳಲ್ಲಿ ಇರುತ್ತೆ ಎಕ್ಸಾಮ್ ಡೇಟ್ಸ್. <clears throat> ಜೊತೆಯಲ್ಲಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಹಾಗಂದರೆ ಏನು? ನೀವು ಯಾವುದಾದ್ರೂ ಒಂದು ನಿಮಗೆ ಎಕ್ಸಾಮ್ ನೀವು ಯಾವ ಸೆಂಟರ್ ತೊಗೊಂಡಿರ್ತೀರೋ ಅಲ್ಲಿ ಯಾವುದಾದ್ರೂ ಒಂದು ಕಂಪ್ಯೂಟರ್ ಸೆಂಟ್ರಲ್ಲಿ ನಿಮಗೆ ಎಕ್ಸಾಮ್ ಇರುತ್ತೆ. ಕಂಪ್ಯೂಟರ್ನ ಪರದೆ ಮೇಲೆ ಕ್ವಶನ್ಸ್ ಬರ್ತಾ ಹೋಗುತ್ತೆ, ನೀವು ಅದನ್ನು ಓದಿ ಅಲ್ಲೇ ಆನ್ಸರ್ ಮಾಡಬೇಕು. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಹೆಲ್ಪ್ಲೈನನ್ನು ನಂಬರ್ನ ನೀವು ಚೆಕ್ ಮಾಡ್ಕೋಬಹುದು. ಸೊ ಅಪ್ಲಿಕೇಶನ್ ನೀವು ಹಾಕಬೇಕಾದ್ರೆ ಕ್ಲಿಯರ್ ಆಗಿರಬೇಕು, ಅವ್ರು ಏನೇನು ಇನ್ಫಾರ್ಮೇಷನ್ ಹೇಳಿದಾರೋ ಅದೆಲ್ಲದೂ ಕೂಡ ಪರ್ಫೆಕ್ಟಾಗಿ ಇರಬೇಕು. ಅದನ್ನು ಹೊರತುಪಡಿಸಿ ನಿಮ್ಮ ಎಲಿಜಿಬಿಲಿಟಿ ಹಾಗೆಯೇ ಯಾವ್ಯಾವ ಪೋಸ್ಟ್ ಎಷ್ಟೆಷ್ಟು ಕಾಲ್ ಮಾಡಿದ್ದಾರೆ, ಏನೇನು ಕಾಲ್ ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ. ನಿಮಗೆ ಹೆಚ್ಚು ಮಾಹಿತಿ ಗೊತ್ತಾಗಲಿಲ್ಲ ಅಂತಂದರೆ ನೋಡಿ, ಅವ್ರು 1.12 ಕೊಟ್ಟಿದ್ದಾರೆ. Candidates are advised to visit the websites of the regional offices. Regional ಆಫೀಸಲ್ಲಿದೆ ನಮ್ಮ ಕರ್ನಾಟಕದಲ್ಲಿ. ಸೊ ಕೋರ್ಮಂಗ್ಲದ ಬೆಂಗಳೂರಲ್ಲಿದೆ. ಸೊ ನಿಮ್ಗೆ ಯಾವ ಯಾವ ಪೋಸ್ಟ್ ಕಾಲ್ ಆಗಿದೆ ಅಂತ ಗೊತ್ತಿಲ್ಲ ಅಂದ್ಕೊಳ್ಳಿ, ಇಲ್ಲೊಂದು ನೀಲಿ ಕಲರ್ ಬ್ಲಿಂಕ್ ಇದೆ ಅಲ್ವಾ, ಅದನ್ನು ನೀವು ಚೆಕ್ ಮಾಡಿದ್ರೆ ಪೋಸ್ಟ್ನ ಡೀಟೇಲ್ಸ್ ನಿಮಗೆ ಗೊತ್ತಾಗತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದಾಗ ಡೈರೆಕ್ಟಾಗಿ ಅದು SSC ವೆಬ್ಸೈಟಿಗೆ ನಮ್ಮನ್ನು ತಗೊಂಡೋಗುತ್ತೆ. ಸೊ ಇಲ್ಲಿ ಸೆಲೆಕ್ಟ್ ಅಂತ ಇದೆಯಲ್ಲ, ಇಲ್ಲಿ ಫೇಸ್ 12 2024ನ ಕ್ಲಿಕ್ ಮಾಡಿ. ಸೆಲೆಕ್ಷನಲ್ಲಿ ನಾವು ಕರ್ನಾಟಕ ಕೇರಳ ರೀಜನ್ ಆಗಿರೋದ್ರಿಂದ ಅದನ್ನು ಕ್ಲಿಕ್ ಮಾಡಿ. ಸರ್ಚ್ ಬಟನನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಕರ್ನಾಟಕ ಮತ್ತು ಕೇರಳದಲ್ಲಿ ಇರುವಂತಹ ಜಾಬ್ನ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ವಿತ್ ಪೇ ಸ್ಕೇಲ್ ಏನು ಅಂತ ತೋರಿಸುತ್ತೆ. ಸೊ ಅಬ್ಸರ್ವ್ ಮಾಡ್ತಿದ್ದೀರಾ ಅನ್ಕೋತೀನಿ. ಸೊ ಆಲ್ಮೋಸ್ಟ್ ಇರುವಂತಹ ಜಾಬ್ಸ್ ಮತ್ತು ಅದರ ಪೇ ಸ್ಕೇಲ್ನ ಚೆಕ್ ಮಾಡಿ ನಿಮ್ಮದು 1 ಲ್ಯಾಕಿಗಿಂತ ಜಾಸ್ತಿನೇ ಲೆವೆಲ್ ಇದೆ. ಲೆವೆಲ್ 6, ಲೆವೆಲ್ 4 ಅಂತ ಇದೆ, ಅಬ್ಸರ್ವ್ ಮಾಡ್ತಿದ್ದೀರಾ ಅನ್ಕೋತೀನಿ. ಲೆವೆಲ್ 2, ಲೆವೆಲ್ 2 ಅಂತಂದರೆ ಮೋಸ್ಟ್ ಪ್ರಾಬಬಲಿ SLC based ಆಗಿರುತ್ತೆ. ಲೆವೆಲ್ 4 PU based ಆಗಿರುತ್ತೆ. ಕೆಲವೊಂದು ಸಲ ಡಿಪ್ಲೊಮೊ ಕೂಡ ಲೆವೆಲ್ 6ಅಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಏನೇನು ಕಾಲ್ ಆಗಿದೆ? Junior technical assistant, program assistant, assistant, ಹಾಗೆಯೇ ಕೆಲವೊಂದು ಜಾಬ್ ಹೆಣ್ಮಕ್ಳಿಗೋಸ್ಕರನೇ ಪರ್ಟಿಕ್ಯುಲರ್ ಆಗಿರುವಂಥದ್ದು, ಲೈಬ್ರರಿ ಮತ್ತು ಇನ್ಫಾರ್ಮೇಷನ್ ಅಸಿಸ್ಟೆಂಟ್. ಕ್ವಶನ್ನು ಈಸಿಯಾಗಿದ್ದು ಎಕ್ಸಾಮ್ನ ಚೆನ್ನಾಗಿ ಮಾಡಿದ್ರೆ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಯಾಕಂದರೆ ಇರುವಂತಹ ಎಲ್ಲ ಜಾಬ್ಸ್ ಕೂಡ ತುಂಬಾ ಚೆನ್ನಾಗಿದೆ ಪೋಸ್ಟ್. ಗಮನಿಸ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ಬನ್ನಿ ಈಗ ಡೈರೆಕ್ಟಾಗಿ ಮತ್ತೆ ನೋಟಿಫಿಕೇಷನ್ ಹೋಗಿ syllabus ನ ಬಗ್ಗೆ ಡಿಸ್ಕಷನ್ ಮಾಡೋಣ.
ಸೊ ಪೋಸ್ಟ್ ಯಾವುದಾದಿದೆ ಅಂತ ಗೊತ್ತಾಗಿದೆ. ಪ್ರತಿ ಪೋಸ್ಟಿಗೂ ಕೂಡ ನೀವು ಸಪ್ರೇಟಾಗಿ ಅಪ್ಲಿಕೇಶನ್ ಹಾಕಬೇಕು. ನೋಡಿ, candidates who wish to apply for more than one post should apply separately for each category of post. ಪ್ರತಿ ಪೋಸ್ಟಿಗೂ ನೀವು ಸಪ್ರೇಟಾಗಿ ಅಪ್ಲಿಕೇಶನ್ನ ಹಾಕಬೇಕು. ಹಾಗೆಯೇ ವೇಕೆನ್ಸೀಸ್ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಚೇಂಜಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಬ್ಯಾಕ್ಲಾಗ್ ವೇಕೆನ್ಸೀಸ್ ಇರುತ್ತೆ, ಕೆಲವೊಂದನ್ನು ಆ್ಯಡ್ ಮಾಡಿರೋದಿಲ್ಲ, ಆಮೇಲೆ ಮತ್ತೆ ವೇಕೆನ್ಸೀಸ್ ಕ್ರಿಯೇಟ್ ಆಗ್ಬೋದು. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಆ್ಯಂಡ್ then once confirmation ಆದರೆ ವೇಕೆನ್ಸೀಸ್ ಜಾಸ್ತಿ ಇದೆ ಅಂತಂದರೆ ಅವರು ನಿಮ್ಮನ್ನು ಈಗ ಫಾರ್ ಎಕ್ಸಾಂಪಲ್ 2000 ಪೋಸ್ಟನ್ನು 3000 ಪೋಸ್ಟಿಗೆ ಅದು ಜಾಸ್ತಿ ಆಗ್ಬೋದು. ಕಂಡೀಷನ್ಸ್ ಏನು ಹಾಗಾದರೆ? ಫೀಸ್ನ ಕನ್ಸೆಷನ್ ಯಾರ್ಯಾರಿಗಿದೆ? ಸೊ SC ST ಅವರಿಗೆ ಫೀಸ್ನ ಕನ್ಸೆಷನ್ ಇರುತ್ತೆ. ಅವ್ರ ಜೊತೆಯಲ್ಲಿ OBCಯಲ್ಲಿನೂ ತುಂಬಾ ಲೋವರ್ ಕಷ್ಟದಲ್ಲಿರೋರಿಗೆ ಅವರ ಒಂದು ಎಕನಾಮಿಕ್ ಲೆವೆಲ್ ಕಡಿಮೆ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ಸರ್ಟಿಫಿಕೇಟನ್ನು ಅವ್ರು ಕೊಟ್ಟರೆ ಅವರಿಗೂ ಕೂಡ ಕೆಲವೊಮ್ಮೆ ಫೀಸ್ ಕನ್ಸೆಷನ್ನು ಇರುತ್ತೆ. ಸೊ SC ST ಅವರು ಏನು ಆ್ಯಸ್ ಪರ್ ರೂಲ್ ಇದೆಯೋ ಆ ಸರ್ಟಿಫಿಕೇಟ್ಸ್ನ ಅವರು ಕೊಡಬೇಕು. ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಇರೋರಿಗೆ ಎಲ್ರಿಗೂ ಕೂಡ ಫೀಸ್ ನೋಡಿ ಅವ್ರು ತುಂಬ ನೀಟಾಗಿ ಕೊಟ್ಟಿದ್ದಾರೆ. SC ST OBC ಹಾಗೆಯೇ economically weaker sections, physically handicapped ಇರೋರು ಅವರ ಸ್ಟೇಟಸ್ನ ಕರೆಕ್ಟಾಗಿದ್ದಾಗ ಅಥವಾ ಅವ್ರು ಅದನ್ನು ಹೇಳಿದ್ರೆ ಫೀಸ್ ಕನ್ಸೆಷನ್ನು, ರಿಸರ್ವೇಷನ್ನು ಅದನ್ನೆಲ್ಲದನ್ನು ಕೂಡ ಅವ್ರು ತೊಗೋಬೋದು. ಬಟ್ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇನ್ಫಾರ್ಮೇಷನನ್ನು ಅವರು ಬೇಗನೆ ಕರೆಕ್ಟಾಗಿ ಕೊಡಬೇಕು. ಹಾಗೆಯೇ ಒಂದು ಕ್ಲಾರಿಟಿಯಲ್ಲಿ 18ನೇ ತಾರೀಕಿಗೆ ನಿಮ್ಮ ಅಪ್ಲಿಕೇಶನ್ ಹಾಕೋ ಡೇಟ್ ಲಾಸ್ಟ್ ಅನ್ನುವಂಥದ್ದು. Instructions for central government civilian employees applicants. ಯಾರು ಆಲ್ರೆಡಿ ಸೆಂಟ್ರಲ್ ಗೌರ್ನಮೆಂಟ್ ಜಾಬಲ್ಲಿದ್ದಾರೋ ಅವರಿಗೆ ನಿಮಗೆ ಇರುವಂತಹ ಏನು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾ ಇದ್ದೀರಾ ಅಥವಾ ಯಾರು ಸೆಂಟ್ರಲ್ ಗೌರ್ನಮೆಂಟ್ ಜಾಬಲ್ಲಿಲ್ವೋ ಅವರಿಗಿರೋದಕ್ಕೂ ಸ್ವಲ್ಪ ಒಂದು ಏನಂತಾರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ತುಂಬಾ ಚೇಂಜಸ್ ಇರುತ್ತೆ. ಅವ್ರಿಗಿನ್ನೂ ಹೆಚ್ಚು ಫೆಸಿಲಿಟೀಸ್ ಇರುತ್ತೆ. ಅವ್ರಿಗೆ ಸರ್ವೀಸ್ ಅಲ್ಲಿದ್ದಾಗ ಅದೇ ಸರ್ವೀಸ್ ಇಲ್ಲಿ ಕಂಟಿನ್ಯೂಯೇಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಈಗ ನಾವು ಡೈರೆಕ್ಟಾಗಿ ಸಿಲೆಬಸ್ಸಿಗೆ ಬರೋಣವಾ? Because as usual ನಿಮಗೆ ಗೊತ್ತಿರುತ್ತೆ ಏಜ್ ಲಿಮಿಟ್ ತುಂಬಾ ಇಂಪಾರ್ಟೆಂಟ್. ಸೊ ಕೆಲವೊಂದು ಜಾಬಿಗೆ ರಿಕ್ವೈರ್ಮೆಂಟ್ ಇರುತ್ತೆ. ನೀವು ಯಾವ ಜಾಬ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೋತೀರೋ, ಸೆಲೆಕ್ಟ್ ಮಾಡಿಕೊಂಡಾಗ ಅಲ್ಲಿ ಇರುತ್ತೆ 18 ವರ್ಷದಿಂದ 25 ವರ್ಷದವ್ರು ಮಾತ್ರನೇ ಈ ಜಾಬಿಗೆ, ಈ ಪೋಸ್ಟಿಗೆ ಎಲಿಜಿಬಲ್ ಅಂತ. ಸೊ ನೀವು ಯಾವಾಗ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಲ್ಲಿ ತೋರಿಸುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೀವು ನೋಡಿಕೊಂಡು ಅಪ್ಲಿಕೇಶನ್ನ ಹಾಕಬೇಕು. ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇರಲಿ. ಹಾಗೆಯೇ ಏಜ್ನ ರಿಲ್ಯಾಕ್ಸೇಷನ್, SC ST ಅವ್ರಿಗೆ 5 ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. OBCಗೆ 3 ಇಯರ್ಸ್, ಹಾಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ 10 years, physically handicap plus OBC ಇದ್ದರೆ 13 ಇಯರ್ಸ್, SC ST ಇದ್ದರೆ 15 ಇಯರ್ಸ್. ಸೊ ಈ ರಿಸರ್ವೇಷನನ್ನು ಇರೋರಿಗೆ 3 years after the deduction of the military service. So ಅದನ್ನೆಲ್ಲ ಗಮನಿಸ್ಕೊಂಡು ನೀವು ಅಪ್ಲಿಕೇಶನನ್ನು ಹಾಕಬೇಕು.
ಆಲ್ರೆಡಿ ಜಾಬಲ್ಲಿರೋರಿಗೆ ಇರುವಂತಹ ಒಂದು ಫೆಸಿಲಿಟೀಸ್ನ ಕೂಡ ಅವರು ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. So instructions for the ex service, already ex ಸರ್ವೀಸಲ್ಲಿದ್ದು ಈಗ ರಿಟೈರ್ಡ್ ಆಗಿದ್ದಾರೆ ಅಂತ ಅಂದ್ಕೊಳ್ಳಿ, ಅವರಿಗೆ ಮಾತ್ರನೇ ಫೆಸಿಲಿಟೀಸ್ ಇರುತ್ತೆ ವಿನಃ ಅವರ ಮಕ್ಕಳು ಯಾವುದೇ ರೀತಿಯಾಗಿರುವಂತಹ ನನ್ನ ತಂದೆ ಸರ್ ಎಕ್ಸ್ ಸರ್ವಿಸ್ ಮ್ಯಾನ್ ನನಗೆ ಅವಕಾಶ ಕೊಡಿ ಅಂದರೆ ಅವರಿಗೆ ಯಾವುದೇ ರೀತಿಯಂಥ ಅವಕಾಶ ಇರೋದಿಲ್ಲ. ಅದನ್ನು ತುಂಬ ಕ್ಲಿಯರಾಗಿ ಅವರು ಕೊಟ್ಟಿದ್ದಾರೆ. ನಿಮ್ಮ ಏನು ಗ್ರೇಡ್ ಇರುತ್ತೋ ಆ ಗ್ರೇಡಿಗೆ ತಕ್ಕಂಗೆ ನೀವು ಎಕ್ಸಾಮ್ಗೆ ಅಪ್ಲಿಕೇಶನನ್ನು ಹಾಕಬೇಕು. ಯಾಕೆ ಇಷ್ಟು ಈಸಿಯಾಗಿ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಅದು ಎಕ್ಸ್ ಸರ್ವಿಸ್ ಮ್ಯಾನ್ ಇರೋರಿಗೆ ಡೀಟೇಲಾಗಿ ಕೊಟ್ಟಿದ್ದಾರೆ, ನಮ್ಗಳಿಗೆ ಅದು ಹೆಲ್ಪ್ ಆಗೋದಿಲ್ಲ. ಸೊ ನಮಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಥಿಂಗ್ಸ್ನ ಮಾತ್ರ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. And then okay, essential qualification and age limit. So ಯಾರ್ಯಾರಿಗೆ ಏನೇನು ಏಜ್ ಲಿಮಿಟ್ ಇರಬೇಕು ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಸೊ ಅನೆಕ್ಸ್ಚರ್ಸ್ನ ಕೊಟ್ಟಿದ್ದಾರೆ, ಆ ಅನೆಕ್ಸ್ಚರ್ಸ್ನ ನೀವು ಫಾಲೋ ಮಾಡಿಬಿಟ್ಟು ಅಪ್ಲೈ ಮಾಡಬೇಕು. How to apply? So ನಾನು ಹೇಳಿದೆ SSCಯ ಒಂದು ವೆಬ್ಸೈಟಿಗೆ ಹೋದರೆ ಅಲ್ಲಿ ಡೀಟೇಲ್ಸ್ನ ಇನ್ನೊಂದು ಸಲ ನೀವು ಓದ್ಕೊಂಡಾದಮೇಲೆ ಆನ್ಲೈನಲ್ಲಿನೇ ಅಪ್ಲಿಕೇಶನ್ನ ಹಾಕಬೇಕು. ಅಪ್ಲಿಕೇಶನ್ ಹೇಗೆ ಹಾಕೋದು ಅನ್ನೋದನ್ನು ಒಂದು ಡೆಮೋ ಅವರೇ ಕೊಟ್ಟಿದ್ದಾರೆ, ಅದನ್ನು ನಾನು ನಿಮಗೆ ನೋಟಿಫಿಕೇಷನ್ ಆದಮೇಲೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ನೋಡಿ, candidates are advised in their own interest to submit online applications much before the closing date. ಅವ್ರು ಮತ್ತೆ ಮತ್ತೆ ಎಲ್ಲ ಕಡೆಯೂ ಕೂಡ ಅದನ್ನು ಹೇಳ್ತಾ ಹೋಗ್ತಾರೆ, ನೀವೇ ಕೂತು ನಿಮ್ಮ ಅಪ್ಲಿಕೇಶನನ್ನು ಫಿಲ್ ಮಾಡಬೇಕು. ಹಾಗೆಯೇ ಒಂದು ಸಲ ಅಪ್ಲಿಕೇಶನ್ ಹಾಕಿದ್ಮೇಲೆ ತುಂಬ ಕ್ಲಿಯರಾಗಿ ಇಲ್ಲಿ ಕೊಟ್ಟಿದ್ದಾರೆ, candidate must take a printout of the application form for submitting the same along with the requisite documents duly self attested as and when called for by commission. ಯಾವಾಗ ಏನಾದ್ರು ನೀವು ಇನ್ ಕೇಸ್ ಸೆಲೆಕ್ಟ್ ಆದರೆ, ಓಕೆನಾ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆದ ನಂತರದಲ್ಲಿ ಆ ಒಂದು ಅಪ್ಲಿಕೇಶನ್ ಮತ್ತು ನಿಮ್ಮ ಒಂದು ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ಸ್ನ ಕೇಳ್ತಾರೆ. ಹಾಗಾಗಿ ಪ್ರಿಂಟೌಟ್ನ ತೆಗೆದು ಇಟ್ಕೊಳ್ಳೋದನ್ನು ಮರಿಬೇಡಿ. ನಾನು ಹೇಳಿದೆ ಫೀಸ್ನ ಕನ್ಸೆಷನ್ ಯಾವ ಥರ ಇರುತ್ತೆ, ಹಾಗೆ 100 ರುಪೀಸ್ ಇರುತ್ತೆ. ಪರ್ಟಿಕ್ಯುಲರಾಗಿ ಪ್ರತಿಯೊಂದಕ್ಕೂ ಸಪ್ರೇಟಾಗಿ ಅಪ್ಲಿಕೇಶನ್ನ ಹಾಕಬೇಕು. ನೀವು ಆನ್ಲೈನ್ ಮೂಲಕ ಕೂಡ ನಿಮ್ಮ ಒಂದು ಫೀಸ್ನ ಕಟ್ಟಬಹುದು. ಯಾರು SC ST ಇರ್ತಾರೆ, ಹಾಗೆಯೇ ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ ಇರ್ತಾರೆ ಅವರಿಗೆ, ಹಾಗೆಯೇ ಎಕ್ಸ್ ಸರ್ವಿಸ್ ಮ್ಯಾನ್ ಇವರಿಗೆ ಫೀಸ್ ಇರೋದಿಲ್ಲ. ಅದನ್ನು ನೀವು ಅಲ್ಲಿ ನಿಮ್ಮ ಕೆಟಗರಿನ ಅಪ್ಲೈ ಮಾಡಿ ಇದಾಗಲೇ ತೋರಿಸುತ್ತೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತಂದರೆ application form is shown as incomplete ಇಲ್ಲಿ ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಆ ಥರ ಇದ್ದರೆ ನಿಮ್ಮ ಒಂದು ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡ್ತಾರೆ. ಹಾಗಾಗಿ ಅಪ್ಲೈ ಮಾಡೋಕ್ಕೂ ಮುಂಚೆ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟಲ್ಲಿ ಡೇಟ್ ಏನಿದೆ ನೋಡ್ಕೊಳ್ಳಿ. ಹಾಗೆಯೇ ನೀವೇನಾದ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಆ ಸರ್ಟಿಫಿಕೇಟ್ ಕರೆಕ್ಟಾಗಿದೆಯಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಓಕೆ, ಅಪಾರ್ಟ್ ಫ್ರಮ್ that ನಿಮಗಿನ್ನೂ ತುಂಬ ಇಂಪಾರ್ಟೆಂಟ್ ಆಗಿರೋ ಇನ್ಫಾರ್ಮೇಷನ್ ಏನು ಅಂದರೆ syllabus ಹೇಗಿರುತ್ತೆ ಎಕ್ಸಾಮು ಅಂತ. ಅದಕ್ಕೆ ಮುಂಚೆ ಸೆಂಟರ್ಸ್ ಎಲ್ಲಿದೆ ಅಂತ ಒಂದು ಕ್ಯೂರಿಯಾಸಿಟಿ ಇದೆ. ನಾನು ಹೇಳಿದೆ ಬೆಂಗಳೂರಲ್ಲಿದೆ ಅಂತ ಹೇಳಿ. ಸೊ ನಮಗೆ ಬೇಕಾಗಿರುವಂಥ ಥರ್ಡ್ ಒನ್, ಓಕೆ, ಎಕ್ಸಾಮ್ಸ್ ಎಲ್ಲೆಲ್ಲ ನಾನು ಬರಿಬೋದು.
ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಬರೀಬೋದು, ಬೆಂಗಳೂರು, ಹುಬ್ಬಳ್ಳಿ, ಕಲಬುರ್ಗಿ ಅಥವಾ ಗುಲ್ಬರ್ಗ, ಮ್ಯಾಂಗ್ಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ, ಇದಿಷ್ಟು ಪ್ಲೇಸ್ಗಳಲ್ಲಿ ನಮಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇದೆ. ನಿಮಗೇನೋ ಡೌಟ್ ಇದೆ, ನಾನು ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಆ ಒಂದು ಪ್ಲೇಸ್ನ ಡೀಟೇಲ್ನ ಇಲ್ಲಿ ಕೊಟ್ಟಿದ್ದಾರೆ. ಇದು ನಮ್ಮ ಕರ್ನಾಟಕ ರೀಜನ್ದು ನೋಡ್ಕೊಳ್ಳಿ. ಕೋರ್ಮಂಗ್ಲದಲ್ಲಿ ಇದರದ್ದು ರೀಜನಲ್ ಸೆಂಟರ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೋಬೋದು. ಹಾಗೆಯೇ ಎಕ್ಸಾಮ್ ನಿಮಗೆ ಹತ್ತಿರ ಇರುವಂಥ ಪ್ಲೇಸಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನೊಂದು ಅವ್ರು ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ, a candidate have give option of 3 centers. 3 ಸೆಂಟರ್ಸ್ನ ಯಾವುದಾದೊಂದು ಪ್ರಿಯಾರಿಟಿ ಕೊಡಿ. ಯಾಕಂದರೆ ಕೆಲವೊಂದು ಸಲ ಎಕ್ಸಾಮ್ಸು ತುಂಬ ಜನ ಒಂದೇ ಪ್ಲೇಸಲ್ಲಿ ತೊಗೊಂಡಾಗ ಅವರಿಗೆ ಸಡನ್ನಾಗಿ ಬೇರೆ ಕಡೆ ಹಾಕಬೇಕಾಗತ್ತೆ. ಅದ್ರ ಬದಲು ನೀವು 3 ಪ್ಲೇಸಸ್ನ ಕೊಟ್ಟರೆ ಅದು ಬೆಟರ್ ಆಪ್ಷನ್ ಅಂತ ಹೇಳಿ ಅವರು ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. ಎಕ್ಸಾಮ್ಸ್ನ ಸ್ಕೀಮ್ ಏನಿರುತ್ತೆ, ಎಕ್ಸಾಮ್ ಯಾವ ಪ್ಯಾಟರ್ನ್ ಇರುತ್ತೆ, ಎಷ್ಟು ಮಾರ್ಕ್ಸಿಗಿರುತ್ತೆ ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಎಕ್ಸಾಮು 200 ಮಾರ್ಕ್ಸಿಗಿರುತ್ತೆ, 60 ನಿಮಿಷ ಅಂದರೆ 1 ಅವರ್ ಇರುತ್ತೆ. 80 minutes for candidate eligible for scripts as per paras. ಅಂದರೆ ಕೆಲವೊಬ್ಬರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾಗ ಅವರಿಗೆ ಒಂದು 20 ನಿಮಿಷಗಳು ಜಾಸ್ತಿ ಕೊಡ್ತಾರೆ. So general intelligence, awareness, aptitude and then English ಎಲ್ಲ 25 25 ಮಾರ್ಕ್ಸಿಗೆ ಇರುತ್ತೆ. ಸೊ ಇದಿಷ್ಟನ್ನು ಹೊರತುಪಡಿಸಿ ನೀವು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ನ ಬರೀತಾ ಇರೋದ್ರಿಂದ ನಿಮಗೆ ಟೈಮ್ ತುಂಬ ಇರುತ್ತೆ ಅಂತ ಅಂದ್ಕೊಂಬಿಡಿ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ತುಂಬ ಈಸಿಯಾಗಿ ಯೋಚನೆ ಮಾಡಿ ಆನ್ಸರ್ನ ಕೊಡ್ತಾ ಹೋಗಿ. ಹಾಗೆಯೇ final merit list, cut off marks ಎಲ್ಲದನ್ನು ಕೂಡ ವೆಬ್ಸೈಟಲ್ಲಿ ಇರುತ್ತೆ. ಕೆಲವೊಂದು ಸಲ ಟೈಪಿಂಗು, ಡಾಟಾ ಎಂಟ್ರಿ, ಕಂಪ್ಯೂಟರಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಸ್ಕಿಲ್ ಟೆಸ್ಟ್ ಕೂಡ ಇರುತ್ತೆ. ಅದು ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಅವರ ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಮೇಲೆ ಇರುತ್ತೆ, ಎಲ್ಲರಿಗೂ ಇರುತ್ತೆ ಅಂತ ಅಲ್ಲ, ಡಿಪೆಂಡ್ಸ್. ಆ್ಯಂಡ್ then ಏನೇನು syllabus ಇರುತ್ತೆ, SLC based ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಮೆಟ್ರಿಕ್ಯುಲೇಷನ್ ಲೆವೆಲ್ ಅಂದರೆ SLC based ಇರುವಂತಹವರಿಗೆ ಏನೇನು syllabus ಇರುತ್ತೆ, ಅವರಿಗೆ non verbal type of questions ಇರುತ್ತೆ. ಹಾಗೆಯೇ ತುಂಬ ಬೇಸಿಕ್ ಆಗಿರುವಂಥ ಜನರಲ್ ಇಂಟೆಲಿಜೆನ್ಸಿ, ಈಗ SLC based ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. General awareness question also be designed a test knowledge, basic ಆಗಿ ಒಂದು ಟೆಕ್ಸ್ಟ್ ಬುಕ್ನ ನಾಲೆಡ್ಜ್ ಎಷ್ಟಿದೆ, ಸ್ಪೋರ್ಟ್ಸ್ ಬಗ್ಗೆ ಅವ್ರಿಗೆ ಏನು ಗೊತ್ತಿದೆ, ಹಿಸ್ಟ್ರಿ, ಜಿಯೋಗ್ರಫಿ 1 to 10th ಪುಸ್ತಕನ ಕರೆಕ್ಟಾಗಿ ಓದಿದ್ರೆ ಮೋರ್ ದ್ಯಾನ್ ಇನಫ್. ಹಾಗೆಯೇ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಂತಂದರೆ ಅಗೇನ್ ಮ್ಯಾಥಮೆಟಿಕ್ಸ್ ಇರುತ್ತೆ, ಹೋಲ್ ನಂಬರ್ ಬಗ್ಗೆ, ಫ್ರ್ಯಾಕ್ಷನ್ಸ್ ಬಗ್ಗೆ, ಫಂಡಮೆಂಟಲ್ ಅರ್ಥಮೆಟಿಕಲ್ ಕ್ವಾಲಿಫಿಕೇಷನ್ಸ್ ಬಗ್ಗೆ, ರೇಷಿಯೋಸ್ ಬಗ್ಗೆ ಎಲ್ಲ ಇರುತ್ತೆ. syllabus ಅವರೇ ಕೊಟ್ಟಿರೋದ್ರಿಂದ ನೀವು NCERT text ಬುಕ್ಸ್ನ ಓದಿದ್ರೆ it is more than enough. English language ಕೂಡ vocabularies, grammar, sentence structure, synonyms, antonyms ಮತ್ತು ಕರೆಕ್ಟ್ ಯೂಸೇಜ್ ಆಫ್ ಲ್ಯಾಂಗ್ವೇಜ್ನ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ಇದು PU ಲೆವೆಲಿಗೆ. ಸೈನ್ಸ್ ಓದಿರುವಂಥ ಮಕ್ಕಳಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಇಲ್ಲಿರುವಂಥ syllabus ಎಸ್ಪೆಷಲಿ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ ಅವರಿಗೆ ತುಂಬಾ ಹೆಲ್ಪ್ ಆಗೋ ರೀತಿಯಲ್ಲಿದೆ. ಲೈಕ್ ಟ್ರಿಗ್ನೋಮೆಟ್ರೀಸ್ ಇದೆ and they have square roots, ಅದೆಲ್ಲದೂ ಕೂಡ ಅವರು PU ಲೆವೆಲಲ್ಲಿ ಓದಿರೋ ಅಂಥದ್ದು. ಸೊ ಜನರಲ್ ಇಂಟೆಲಿಜೆನ್ಸಿ ಮತ್ತು ಜನರಲ್ ಅವೇರ್ನೆಸ್ಗೆ ಸಂಬಂಧಪಟ್ಟಂತೆ ನೀವು ಆದಷ್ಟು ಟೆಕ್ಸ್ಟ್ ಬುಕ್ಸ್ನ ತಗೊಂಡು ಓದೋದು ಒಳ್ಳೆಯದು. ಹಿಸ್ಟ್ರಿ, ಜಿಯೋಗ್ರಫಿ ಹಾಗೆಯೇ ಎಕನಾಮಿಕ್ ಸೆನ್ಸಸ್ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಿಮಗಲ್ಲಿ ಸಿಗುತ್ತೆ.
ಜನರಲ್ ಲ್ಯಾಂಗ್ವೇಜ್, ಎಸ್ಪೆಷಲಿ ಇಂಗ್ಲೀಷ್ syllabus ನ ಕೊಟ್ಟಿದ್ದಾರೆ. ಎಲ್ಲ ಎಕ್ಸಾಮ್ಸಿಗೂ PU based ಆಗಿರ್ಬೋದು, ಡಿಗ್ರಿ ಬೇಸ್ಡ್ ಆಗಿರೋದು, ಇದೇ syllabus ಇರುತ್ತೆ. ಇದನ್ನು ನೀವು ಥರ ಆದರೆ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ನು ಈಸಿಯಾಗಿಯೇ ಕ್ರ್ಯಾಕ್ ಮಾಡ್ಬೋದು. Don't worry, ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಗ್ರ್ಯಾಜುಯೇಷನ್ ಲೆವೆಲಲ್ಲಿ ಏನು PU ಅಥವಾ SLC level ಇದೆ, ಅದಕ್ಕಿಂತ ಒಂದು ಸ್ಟೆಪ್ ಜಾಸ್ತಿನೇ ಇರುತ್ತೆ. ಸೊ ಜನರಲ್ ಇಂಟೆಲಿಜೆನ್ಸಲ್ಲಿ ವೆನ್ನಕ್ಷೆ ಇರುತ್ತೆ, ಡ್ರಾಯಿಂಗ್ನ ನೋಡಿ ನೀವು ಅದನ್ನು ವಿಜುವಲೈಸೇಷನ್ ಮಾಡುವಂಥದ್ದು ಇರುತ್ತೆ, ನಂಬರ್ಸ್ ಮೇಲೆ ಕ್ವಶನ್ಸ್ನ ಕೇಳ್ತಾರೆ. ಅಲ್ಲೊಂದು ಕ್ಲಿಯರಾಗಿ ಕೊಟ್ಟಿದ್ದಾರೆ, critical thinking, emotional intelligence, social intelligence ಇರೋದು ಕೂಡ ಇರುತ್ತೆ ಅಂತ. ದಯವಿಟ್ಟು ಇದಕ್ಕೆ ಸಂಬಂಧ ಟೆಕ್ಸ್ಟ್ ಬುಕ್ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ನೀವು ಅದನ್ನು ಓದೋದಕ್ಕೆ ಸ್ಟಾರ್ಟ್ ಮಾಡಿ. General awareness again it belong to social science, social ಸೈನ್ಸಿಗೆ ಸಂಬಂಧಪಟ್ಟದ್ದು, ಹಾಗೆಯೇ GKನೂ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. Quantitative aptitude is purely about science ಅಥವಾ ಏನಂತ ಕರೀತಾರೆ, ಎಸ್ಪೆಷಲಿ ಮ್ಯಾಥಮೆಟಿಕ್ಸ್ ಮೇಲೆ ಇರುತ್ತೆ. ಹಾಗಾಗಿ ಡಿಗ್ರಿ ಕೂಡ ಸೈನ್ಸ್ ಓದಿರೋರಿಗೆ ಇದು ಎಸ್ಪೆಷಲಿ ಮ್ಯಾಥಮೆಟಿಕ್ಸ್ ತೊಗೊಂಡಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಲ್ಯಾಂಗ್ವೇಜ್ ಇವರಿಗೆ ಯೂಶಲಿ ರಿಟರ್ನ್ ಫಾರ್ಮಲ್ಲಿರುತ್ತೆ. So just they check out the ability of your writing skill ಅಷ್ಟೇ. ನೆಕ್ಸ್ಟ್ ಬನ್ನಿ. ಸೊ ನೀವು ಕಟ್ಟಿರೋಂಥ ಅಪ್ಲಿಕೇಶನ್ಸ್ನ ಅವ್ರು ಡೀಟೇಲಾಗಿ ಸ್ಕ್ರೂಟಿನಿ ಮಾಡಿರೋದಿಲ್ಲ. ನೀವು ಎಕ್ಸಾಮ್ ಬರೆದಾದ್ಮೇಲೆ ನಿಮ್ಮ ಒಂದು ಕ್ಯಾಲಿಬರ್ ಚೆನ್ನಾಗಿದ್ದು ನೀವು ಸೆಲೆಕ್ಟ್ ಆದಮೇಲೆ ಅದನ್ನು ನೀಟಾಗಿ ಚೆಕ್ ಮಾಡ್ತಾರೆ. ಆ ಟೈಮಲ್ಲಿ ಯಾವುದೇ ರೀತಿಯಾಗಿರುವಂಥ ಫೇಕ್ ಅಂತ ಗೊತ್ತಾದರೆ you will be punished. ಹಾಗಾಗಿ ನೀವು ಹುಷಾರಾಗಿ ನಿಮ್ಮ ಅಪ್ಲಿಕೇಶನನ್ನು ಫಿಲ್ ಮಾಡಿ. For the computer based examination, admission certificate will be issued by the regional office in those. ಅಂದರೆ ಈಗ ನೀವು ಯಾವ್ಯಾವ ರೀಜನಲ್ ಆಫೀಸ್, ಈಗ ನಮ್ಮದು ಬ್ಯಾಂಗ್ಳೂರು ಅಲ್ವಾ, ಅಲ್ಲಿ ನಿಮಗೆ ನಿಮ್ಮ ಒಂದು ಅಡ್ಮಿಷನ್ ಸರ್ಟಿಫಿಕೇಟ್ನ ಕೊಡ್ತಾರೆ. ಹಾಗಾಗಿ ನೀವಲ್ಲಿ ಕಲೆಕ್ಟ್ನ ಮಾಡ್ಕೋಬಹುದು ಅಂತ ಹೇಳಿ ಅವ್ರು ತುಂಬ ನೀಟಾಗಿ ಹೇಳಿದ್ದಾರೆ. So candidates are advised to check the website. ಇಲ್ಲ ನಮ್ಗೆ ಅಷ್ಟು ಹೋಗೋಕ್ಕಾಗಲ್ಲ ಅಂತಂದರೆ ನಿಮ್ಮ ರೆಗ್ಯುಲರ್ ಆಗಿ ನಿಮಗೆ ಏನು ಕರ್ನಾಟಕದ್ದು ರೀಜನಲ್ ಆಫೀಸ್ ಇದೆಯಲ್ವ, ಅಲ್ಲಿನ ವೆಬ್ಸೈಟ್ನ ನೀವು ಚೆಕ್ ಮಾಡ್ತಾಯಿದ್ರೆ ಅಲ್ಲಿ ನಿಮಗೆ ನಿಮ್ಮ ಇನ್ಫಾರ್ಮೇಷನ್ ಸಿಗುತ್ತೆ. So that you can download. So ಎಕ್ಸಾಮ್ಗೆ ಹೋಗ್ತಾ ಇದ್ದೀರಾ ಅಂತಂದಾಗ ಮ್ಯಾಂಡೇಟ್ರಿಯಾಗಿ ಅಟ್ಲೀಸ್ಟ್ ಯಾವ್ದಾದ್ರು ಎರಡು, ಅಂದರೆ ನಿಮ್ಮ ಎರಡು ಫೋಟೋನ ತೊಗೊಂಡು ಹೋಗಬೇಕು. With that original photo ID, Aadhaar card ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್, ಪಾನ್ ಕಾರ್ಡ್ ಯಾವ್ದಾದ್ರು ಒಂದನ್ನು ನೀವು ತಗೊಂಡು ಹೋಗಲೇಬೇಕು. ಇದೆಲ್ಲದ್ರ ಜೊತೆಯಲ್ಲಿ ಕ್ಯಾಂಡಿಡೇಟ್ಸ್ ಏನೇನು ಅಪ್ಲಿಕೇಶನಲ್ಲಿ ಹಾಕಬೇಕು ಅನ್ನೋದನ್ನು ಮತ್ತೆ ಒಂದು ಸಲ ಶಾರ್ಟ್ ನೋಟ್ ಮಾಡಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನೀವೇನೇನು ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಬೇಕು ಅನ್ನೋದನ್ನು ಅನೆಕ್ಸ್ಚರ್ನ ವೈಸ್ದಲ್ಲಿ ನೀಟಾಗಿ ಅವರು ಕೊಟ್ಟಿದ್ದಾರೆ. ಇದನ್ನು ನೀವು ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡು ಇದೆಲ್ಲದನ್ನು ಕೂಡ ನಿಮ್ಮ ಹತ್ರ ಎಕ್ಸಾಮ್ಗೆ ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೂ ಮುಂಚೆ ಇಡೀ ಒಂದು ಏನು ನೋಟಿಫಿಕೇಷನ್ ಇದೆ ಅದನ್ನು ಓದ್ಕೊಳ್ಳಿ. SLC ಅಥವಾ PUನ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿರುವ ರೀತಿಯಲ್ಲೇ ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ಹೆಸರು, ತಂದೆ ತಾಯಿಗಳ ಹೆಸರು ಎಲ್ಲದನ್ನು ಕೂಡ ನೀಟಾಗಿ ಫಿಲ್ ಮಾಡಿ.
ಎಕ್ಸಾಮ್ಗೆ ಹೋಗೋದಕ್ಕೂ ಮುಂಚೆ ನೀವು ನಿಮ್ಮ ಎರಡು ಫೋಟೋ, ಆಧಾರ್ ಕಾರ್ಡ್ ಅಥವಾ ಯಾವುದಾದ್ರೂ ಒಂದು ID ಕಾರ್ಡ್ನ ತೊಗೊಂಡೋಗಲೇಬೇಕು. ಈ ರೀತಿ ಇರುವಂಥ ಎಲ್ಲ ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ಶಾರ್ಟಾಗಿ ಒಂದು ಸಲ ಅವರು ನೋಟಿಫಿಕೇಷನ್ನ ಎಂಡಲ್ಲಿ ಕೊಟ್ಟಿದ್ದಾರೆ. ವಿತ್ that ಅನೆಕ್ಸ್ಚರ್ಸ್ನ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ಕೆಟಗರಿ ಇರ್ಬೋದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರ್ಬೋದು, ಪ್ರತಿಯೊಂದಕ್ಕೆ ಸಂಬಂಧಪಟ್ಟಂತಹ ಅನೆಕ್ಸ್ಚರ್ಸ್ ಇದೆ. ಇದನ್ನು ರೆಡಿ ಮಾಡಿಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲಿಕೇಶನನ್ನು ಹೇಗೆ ಹಾಕೋದು ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. Thank you.